ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸದ ಬಳಿ ಕಬ್ಬು ಬೆಳೆಗಾರರ ಹಾಗೂ ರಾಜ್ಯ ರೈತ ಸಂಘ ಸರ್ಕಾರಕ್ಕೆ ಕಬ್ಬಿನ ಬೆಲೆ ನಿಗದಿ ಮಾಡಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ಪ್ರತಿಭಟನೆ ನಡೆಸಿದರು. ಹಾಗೂ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಸಿದ್ದನಗೌಡ ಪಾಟೀಲ್ ತುಂಗಳ್ ಇವರು ರೈತರ ಬೆಂಬಲಕ್ಕೆ ನಮ್ಮ ಪಾರ್ಟಿ ಇದೆ ಹಾಗೂ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಾರ್ಟಿ ರಾಜ್ಯ ಉಪಾಧ್ಯಕ್ಷರಾದ ಉಮೇಶ್ ದೇಶನೂರ್ ಇವರು ಕೂಡ ರೈತರ ಬೆಂಬಲಕ್ಕೆ ನಾವು ಇರುತ್ತೇವೆ ಎಂದರು. ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀಕಾಂತ್ ಮಠಪತಿ ಹಾಗೂ ಮಾಹಿತಿ ಹಕ್ಕು ಹೋರಾಟ ರಾಜ್ಯಾಧ್ಯಕ್ಷರು ಬಂಧು ನದಾಫ್ ಸಹ ಉಪಸ್ಥಿತರಿದ್ದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM SUDDI MITRA Jamkhandi.
ಇಲ್ಲಿ ನನ್ನ ಕೈಯಾಗ ಒಂದಿಷ್ಟು ಹಾಳೆದಾವಲ್ಲ, ಈ ಕರ್ನಾಟಕದೊಳಗ 224 MLAಗಳು.
ದಯವಿಟ್ಟು ಇವತ್ತು ಜಿಲ್ಲಾ ಉಸ್ತುವಾರಿಯವರು ಎಲ್ಲರೂ ಕಬ್ಬು ಬೆಳೆಗಾರರ ಸೇವೆ ಕೊಟ್ಟು ತಾವು ಬಂದು ಬೆಲೆಯನ್ನು ಘೋಷಣೆ ಮಾಡ್ರಿ, ಕಬ್ಬು ಬೆಳೆಗಾರರ ರಕ್ಷಣೆ ಮಾಡ್ರಿ. ಇಲ್ಲ ಅಥವಾ ದಯವಿಟ್ಟು ಅಲ್ಲಿ ಊಟಕ್ಕೆ ಬಹಳ ಗಲಾಟೆ ಆಗುತ್ತೆ. ನೀರಿನ ಬಾಟ್ಲಿ ಅಲ್ಲೇ ಕೊಡ್ತಾರೆ, ದಯವಿಟ್ಟು ಕೊಡ್ರಿ. ಮತ್ತೆ ಗಲಾಟೆ ಮಾಡೋದಾದ್ರೆ ಸ್ವಲ್ಪ ಸಮಾಧಾನ ಮಾಡ್ರಿ. ಜಾತ್ರೆ ಸ್ವಲ್ಪ ಗಲಾಟೆ ಆಗುದು, ದಯವಿಟ್ಟು ಗಲಾಟೆ ಮಾಡಬೇಡ್ರಿ. ಯಾಕಂದ್ರೆ ನಾವೊಂದು ರೈತರ ಶಿಸ್ತು ಕಾಯೋರು. ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಒಂದು ಗಾಡಿ ತಗೊಂಡ್ಬಂದಾರ.
ಹಲೋ, ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಈ ವೇದಿಕೆಯ ಮುಖಾಂತರವಾಗಿ ತಾವು ಬಂದು ಆ ರೈತರು ಬೇಡ್ತಾ ಇರ್ತಕ್ಕಂತ ಬೆಲೆಯನ್ನ ತಾವು ನಿಗದಿ ಮಾಡಿ ಹೋದದ್ದಾದ್ರೆ ತಮಗೂ ಒಳಿತಾಗ್ತದೆ ಮತ್ತೆ ರೈತರಿಗೂ ಒಳಿತಾಗ್ತದೆ. ತಾವು ಇಲೆಕ್ಷನ್ ಬಂದಾಗ ಹೇಳ್ತೀರಿ, ನನ್ನ ಕಡೆ ಅದರ ಲೆಕ್ಕ ಐತಿ, ನನ್ನ ಕಡೆ ಇದ್ರ ಲೆಕ್ಕ ಐತಿ ಅಂತೇಳಿ. ನಿಮ್ಮ ಎಲ್ಲಾ ಲೆಕ್ಕಗಳು ಇವ್ರ ಕಿಶೆದಾಗ ಅದಾವ ಅನ್ನುವಂಥದ್ದನ್ನ ಈ ರಾಜಕಾರಣಿಗಳು ತಿಳ್ಕೋಬೇಕು. ಯಾವ್ದು ಹೇಳ್ತಿರಲ್ಲ ಅದೆಲ್ಲ ಅಲ್ಲ, ಹಂಗೆಲ್ಲ ಹೇಳೋದಲ್ಲ. ಇಲ್ಲಿ ಏನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರೆ, ನಮಗೆ ಯಾರ ಮ್ಯಾಲೂ ದ್ವೇಷ ಇಲ್ಲ, ಯಾವ ರಾಜಕಾರಣಿಗಳ ಮ್ಯಾಲೂ ದ್ವೇಷ ಇಲ್ಲ. ತಾವೆಲ್ಲ ಏನ್ ಮಾಡ್ತೀರಿ ಅಂತಂದ್ರ ಇವರಲ್ಲಿ ಭಿಕ್ಷೆಯನ್ನು ಬೇಡ್ತೀರಿ. ಅವತ್ತು ಕೇಳ್ತೀರಿ, ನನ್ನ ಮತದಾರ ಪ್ರಭುಗಳು ಅಂತ ಹೇಳ್ತೀರಿ, ನನ್ನ ಭಾಗದ ಮತದಾರರೇ ನಮ್ಮ ದೇವರು ಅಂತ ಹೇಳ್ತೀರಿ. ಅದ ದೇವರು ಬಂದು ಇವತ್ತು ಬೀದ್ಯಾಗ ಕುಂತದ, ಬಂದು ನಮಸ್ಕಾರ ಮಾಡ್ರಿ ಅಂತ ನಾವ್ ಹೇಳಕತ್ತೇವಿ. ಯಾಕಂತ ಕೇಳಿದ್ರೆ ಅದೇನು ದೇವ್ರು ಅಂತ ತಿಳ್ಕೊಂಡಿರಲ್ಲ, ಆ ದೇವರು ನಿಮಗ ಏನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರ ವರವನ್ನ ಕೊಡಬೇಕಾಗ್ಯದ. ವರವನ್ನ ತೆಗೆದುಕೊಳ್ಳ್ರಿ. ನೀವೇನಾಗ್ತೀರಿ ಅದನ್ನ ನೀವು ವಿಚಾರ ಮಾಡ್ರಿ. ಒಂದು ಮಾತು ತಿಳ್ಕೊಳ್ಬೇಕು. ಈ ಭೂಮಂಡಲವನ್ನ ಪುರಾಣಗಳಲ್ಲಿ ನಾವು ಕೇಳ್ತೇವೆ, ಈ ಭೂಮಂಡಲವನ್ನ ಆದಿಶೇಷ ಹೊತ್ಕೊಂಡು ನಿಂತಾನಂತೇಳಿ. ಆದ್ರೆ ನಮ್ಮ ದೇಶದ ರಾಜಕಾರಣಿಗಳನ್ನು ಹೊತ್ಕೊಂಡು ನಿಂತಿರ್ತಕ್ಕಂಥವ ನಮ್ಮ ರೈತ ಅಂತಕ್ಕಂಥದ್ದನ್ನು ನೀವು ತಿಳ್ಕೊಳ್ಳಕತ್ತಿಲ್ಲ. ಒಂದು ಸಲ ಅವನು ಒಗದು ನಿಂತಂತಂದ್ರೆ ಅವನ ಪಾದದ ಅಡಿಯೊಳಗೆ ನೀವು ಬರ್ತೇರಿ. ಅದನ್ನು ತಿಳ್ಕೊಂಡು ಇವತ್ತು ಏನ್ ಮಾಡ್ರಿ, ಇಲ್ಲಿ ನಡೆದಿರ್ತಕ್ಕಂಥ ರೈತರಿಗೆ ಬಂದ ಕಾಸ ತಾವು ಆ ಬೆಲೆಯನ್ನ ಏನು ರೈತರು ಕೇಳಾಕತ್ತಾರಲ್ಲ, 3500 ರೂಪಾಯಿಗಳ ಬೆಲೆಯನ್ನ ನಿಗದಿ ಮಾಡಬೇಕು ಅಂತಕ್ಕಂಥ ಮಾತನ್ನ ಎಲ್ಲ ಫ್ಯಾಕ್ಟರಿಯ ಎಲ್ಲ ಕಾರ್ಖಾನೆಗಳ ಮಾಲೀಕರಲ್ಲಿ ಹಾಗೂ ಎಲ್ಲ ಶಾಸಕರಲ್ಲೂ ಕೂಡ ಸಹಿತ ನಾವು ಈ ವೇದಿಕೆಯ ಮುಖಾಂತರವಾಗಿ ಸಹನೆಯಿಂದ ಕೇಳ್ಕೊಳ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ, ಯಾಕಂದ್ರ ಎಲ್ಲಾ ಭಾಗದಿಂದ ಸಹಿತ ರೈತರು ಹರಿದು ಬರಾಕತ್ತಾರ. ಬಹಳಷ್ಟು ಜನ ರೈತ ಮುಖಂಡರು ಮಾತಾಡೋರು ಅದಾರ, ಈ ಹೋರಾಟದೊಳಗೆ ಪಾಲ್ಗೊಳ್ಳೋರು ಅದಾರ. ಇವತ್ತು ಗುರ್ಲಾಪುರ ಕ್ರಾಸ್ದೊಳಗೆ ಏನು ನಡೆದದ, ಇದು ನಾಳೆ ದಿನ ರಾಜ್ಯಾದ್ಯಂತ ನಡೆಯುವಂತ ಸಂಭವ ಬಹಳಷ್ಟು ಎದ್ದು ಕಾಣ್ತಾ ಅದ. ಅದಕ್ಕಾಗಿ ರಾಜಕಾರಣಿಗಳು, ಫ್ಯಾಕ್ಟರಿ ಮಾಲೀಕರು ತಾವು ಬೇಗನೆ ಎಚ್ಚೆತ್ತುಕೊಂಡು ಇವತ್ತ ಈ ಬೆಲೆಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ತಿಳಿಸ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ಪರಮ ಪೂಜ್ಯರಿಗೆ ಧನ್ಯವಾದಗಳು. ನಾವು ವೇದಿಕೆ ಮುಖಾಂತರ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ಮೂಲಕ ನಾವು ಬೀಳ್ಕೊಡೋಣ. ಪರಮ ಪೂಜ್ಯರ ಆಶೀರ್ವಾದ ಸಹಕಾರ ನಿರಂತರ ಈ ಹೋರಾಟಕ್ಕೆ ಇರಲಿ ಅಂತೇಳಿ ಮತ್ತೊಮ್ಮೆ ತಮ್ಮ ಪಾದಕ್ಕೆ ಬಿದ್ದು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರ ಪರವಾಗಿ ಮಹಾತ್ಮರನ್ನು ಬೀಳ್ಕೊಡೋಣ. ಜೋರಾದ ಚಪ್ಪಾಳೆ ನೋಡಿರಿ.
ಅದರಂತೆ ನಿತೇಶ್ ಪಾಟೀಲ್ ಅನ್ನೋರು 10,000 ರೂಪಾಯಿ ಕೊಟ್ಟಾರು. ಅವರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಉಗಾರ ಗ್ರಾಮದ ಹನುಮಂತ ಗೌಡ 1,000 ಕೊಟ್ಟಾರು. ಇದೇ ತುಂಬಾ ತುಂಬಾ ಧನ್ಯವಾದಗಳು. ಒಂದು ವಿಷಯ ರೀ ಅಣ್ಣಾರ, ನೀವ ಮೀಡಿಯಾದವ್ರು ಅಂದ್ರ ಇಡೀ ರಾಜ್ಯ ಅಣ್ಣವ್ರೆ ಹೆಂಗ್ ಸರ್ ಸರ್ ಆಲ್ರಿ ಅಣ್ಣಾರೇ, ಓ ಅಣ್ಣಾರೇ, ಅಕ್ಕ ಹಿಂದೆ ಜಾಗ ಖಾಲಿ ಐತ್ರಿ ಇಲ್ಲಿ. ಏನ್ರಿ ಎಟ್ಟು ಬಂದು ಇಲ್ಲೇ ಮುಗಿಬೀಳ್ದೇನೈತಿ? ರಗಡ ಸೌಂಡ್ ಅಲ್ಲೇ ಅಲ್ಲಿ ಕಟ್ಟೈತ್ರಿ, ಕೇಳಿಸ್ತೈತಿ. ದಯಮಾಡಿ ಹೊಂಟ ಆ ಕಡೆ ಹೋಗ್ರಂತ, ಆ ಕಡೆ ಮುಂದೆ ಹಿಂದೆ ಹೋಗ್ರಿ ಅಣ್ಣಗಳು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾರಪ್ಪ ಒಂದು ಏನೈತಿ, ಯಾರಪ್ಪ ಒಂದು ಏನೈತಿ, ಕಬ್ಬಿನ ಬೆಲೆ ನಿಗದಿ, ಕಬ್ಬಿನ ಬೆಲೆ ನಿಗದಿ ಆಗುವರೆಗ.
ಯಾಕಪ್ಪ ಅಂತಂದ್ರ ಈ ಭಾಗದ ರೈತರು ಅಷ್ಟ ಅಲ್ಲ, ಇಡೀ ಉತ್ತರ ಕರ್ನಾಟಕದ ರೈತರು ಇಲ್ಲಿ ಏನ್ ಮಾಡತ್ತಾರು, ರೇಟ್ ಘೋಷಣೆ ಆದ ಮೇಲೆ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕನ್ನುವಂತ ಒತ್ತಾಯ ಮಾಡತ್ತೀವಿ ನೀವು. ನೀವೇನಾರೇ ಇವ್ರು ಏಸು ದಿನ ಕೊಡ್ತಾರಂತ ನಿಮ್ಮ ಹುಚ್ಚು ಕಲ್ಪನೆ ಇತ್ತಂದ್ರ ನಮ್ಮ ಜನ ರೆಡಿನ ಕೂತದ ನಾವು. ಯಾಕಪ್ಪ ಅಂತಂದ್ರ ನಾವು ಘೋಷಣೆ ಮಾಡಿದ ರೇಟ್ ಸಿಕ್ತಂದ್ರ ಎರಡನೇ ಬೆಳೆ ಉತ್ಪನ್ನ ಬರ್ತಂತ ಹೇಳಿ ತಿಳ್ಕೊಂಡಿದೇವ. ಯಾಕ್ರೆ ನಾವು ಬೆಲೆ ರೇಟ್ ಘೋಷಣೆ ಮಾಡಿದ್ದು ನಮ್ಮ ಕೈಗೆ ಸಿಕ್ಕರ ಮುಂದೆ ಬೆಳೆಯೋದನ್ನ ಕಬ್ಬು ಕಡದ ಲಾವಣಿ ಮಾಡಿ ಆ ಉತ್ಪನ್ನ ತಕೊಳ್ಬೋದಲ್ಲ. ಆ ರೊಕ್ಕ ಈ ಫ್ಯಾಕ್ಟ್ರಿ ಮಾಲಕರಿಗೆ ತಿಳಿಸೋಣ ಬೇಡ. ಯಾಕಂತಂದ್ರ ನಾವು ಶ್ರೀಶೈಲಕ್ಕೆ ಹೋಗಿ ದೇವರಿಗೆ ಮುಟ್ಟಬೇಕಾರ 15 ದಿವಸ ಆಕತಿ. ಆದ್ರ ನಮ್ ರೇಟ್ ಪಡ್ಕೊಳಕ ನಾವ್ ಇವತ್ತಿಗೆ 4 ದಿವಸ ಆಗೈತಿ. ಆದಿತ್ ಇನ್ನ 4 ದಿವಸಕ್ಕೆ ಯಾಕವಕ್ಕ ಇವ್ರ ಏನ್ ಮಾಡ್ರು ಬಿಡು ಮಕ್ಕಳಲ್ಲ ಅನ್ನುವಂತಾರ. ನಾವು ಗಟ್ಟಿ ನಿರ್ಧಾರ ಮಾಡ್ಯಾರ ಅಂತ ಹೇಳೋಣ. ಅಣ್ಣಾರ, ಗಟ್ಟಿ ಆಗೋತಕ ನಿಮಗೆ ಹೇಳೋಣ, ದೇವ್ರ ಭೇಟಿ ಆಗಂಗಿಲ್ಲ. ಪರಿಸ್ಥಿತಿ ಹೆಂಗತ್ ಗೊತ್ತೈತೆ ಸರ್ಕಾರಕ್ಕೆ ಏನತಿ ಕಾಗವಾಡ. ಹಾ ನೋಡ್ರಿ, ಈ ಹೋರಾಟದ ಬಿಸಿ ಇಡೀ ಕರ್ನಾಟಕ, ಉತ್ತರ ಕರ್ನಾಟಕ ಎಲ್ಲ ಹತ್ತಿದ. ಅದಕ್ಕೇನತಿ ಇಲ್ಲ, ಇದು ಒಟ್ಟ ನಿಮಗೆ ಹೇಳೋಣ, ಉತ್ತರ ಕರ್ನಾಟಕ ಹಬ್ಬೈತಿ. ಅವ್ರ ಏನಾರೇ ಮಾನ್ ಮರ್ಯಾದೆ ಇದ್ದವ್ರ ಇದ್ರಂದ್ರ ನಮ್ಮದ ಸರ್ಕಾರ ಐತಿ, ಇದನ್ನ ಅಬರು ಕಳ್ಕೊಬಾರ್ದು ಅನ್ನುವಂತ ಮನುಷ್ಯತ್ವ ಇತ್ತಂದ್ರ ಇವತ್ತು 3 ಗಂಟೆ ಒಳಗೆ ಬಂದು ನೀವು ರೇಟ್ ಘೋಷಣೆ ಮಾಡ್ತೀರಿ ಅಂತೇಳಿ ನಾವು ನಿಮಗೆ ತಿಳಿಸ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ಶಿವಾನಂದ ಅಂಗಡಿ ಮತ್ತು ಮಹೇಶ್ ಅಂಗಡಿ, ಬಾಲಾಜಿ ಕೃಷಿ ಕೇಂದ್ರ ಹಾಗೂ ಗೆಳೆಯರ ಬಳ ಮೂಡಲಗಿಯವರು 10,000 ರೂಪಾಯಿ ಅನ್ನಪ್ರಸಾದ ದೇಣಿಗೆಯನ್ನು ಕೊಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಶ್ರೀಶೈಲನಾಥ್ ಅವರು. ಅದೇ ರೀತಿಯಾಗಿ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನೆ ಪಕ್ಷ ಅಂತೇಳಿ ಉಮೇಶ್ ಎಸ್ ದೇಶನೂರ್ ಅವರು, ರಾಜ್ಯ ಉಪಾಧ್ಯಕ್ಷರು, ಇವರು ಕೂಡ ನಾವು ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದಾರೆ. ಅದೇ ರೀತಿಯಾಗಿ ಪುಣ್ಯಕೋಟಿ ವಾಹನ ಮಾಲೀಕರು ಮತ್ತು ಚಾಲಕರ ಸಂಘ, ತಾಲೂಕು ಬ್ಯಾಡಗಿ, ಜಿಲ್ಲಾ ಹಾವೇರಿ, ಹಾವೇರಿಯಿಂದ ಬಂದಿದ್ದಾರೆ. ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಹೊಡೆಯಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾರೆ. ಒಬ್ಬ ಯುವಕರು ಯಾರೋ ಹಾಡ ಹಾಡ್ತಂದ್ರೆ ಬರ್ತಾರೆ. ಏ ಬಾ.
ನನ್ನೆಲ್ಲ ರೈತ ಬಾಂಧವರಿಗೆ ಹಾಗೂ ಎಲ್ಲ ರಾಜ್ಯಾಧ್ಯಕ್ಷರಿಗೆ, ಅದೇ ರೀತಿಯಾಗಿ ಪೂಜ್ಯ ಗುರುಗಳಿಗೆ, ಹಿರಿಯರಿಗೆ ಡಾಬು. ಅವಳ ಕಾಲುಗಳೇ ಪೂರ್ವ ಪಶ್ಚಿಮ ಘಟ್ಟಗಳು, ಪಾದ ಪದ್ಮಗಳೇ ಕನ್ಯಾಕುಮಾರಿ.
ಶ್ರೀಲಂಕಾ ದೇವಿ ಭಾರತ ಮಾತೆಗೆ ಆ ದೇವರು ಅರ್ಪಿಸಿದ ಸುಂದರವಾದ ಗುಲಾಬಿಯ ಹೂವು. ಸಮುದ್ರ ದೇವಿ ತಾಯಿ ಭಾರತ ಮಾತೆಯ ಕಾಲುಗಳನ್ನು ತೊಳಿತಾ ಇದ್ದಾಳೆ. ಸೂರ್ಯ ಚಂದ್ರರು ಆರತಿ ಎತ್ತಿ ತಿಲಕವನ್ನ ಇಡ್ತಾ ಇದ್ದಾರೆ. ए वंदन की भूमि है, अभिनंदन की भूमि है, अर्पण की भूमि है और एकमात्र तर्पण की भूमि है। बिंदु बिंदु गंगा है, कंकर कंकर शंकर है। जिएंगे तो इसके लिए और मरेंगे तो इसके लिए। ಇದು ನಮ್ಮ ಹೆಮ್ಮೆಯ ಭಾರತ ಮಾತೆಯ ದೇಶ ಅಂತ ಹೇಳ್ತಾ, ಇವತ್ತು ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾನಿಪ್ಪ ಕಲಿಪ್ಪ ವಿಪರೀತಂ ಕರ್ನಾಟಕದ ಕಲಿಯುಗದ ವೀರ ಇಮ್ಮಡಿಯ ಪುಲಿಕೇಶಿಯ ನಾಡಿನಿಂದ, ಉತ್ತರ ಕರ್ನಾಟಕದ ಹೆಮ್ಮೆಯ ಈ ಒಂದು ಸ್ಥಳದಿಂದ ಹೋರಾಟ ನಡೆದಿರ್ತಕ್ಕಂತಹ ಎಲ್ಲ ರೈತರಿಗೆ, ಹಿರಿಯರಿಗೆ, ನನ್ನಂತ ಯುವಕರು ಬರಬೇಕು. ಇವತ್ತು ಆರ್ಕೆಸ್ಟ್ರಾಗಳಲ್ಲಿ ಹೋಗ್ತಾ ಇದ್ದಾರೆ. ಅಂತ ಯುವಕರು ಇದಕ್ಕೆ ಬಂದ್ರೆ ನೇಪಾಳದಲ್ಲಿ ಆಗಿರ್ತಕ್ಕಂತಹ ಜನ್ ಜಡ್ ಇಡೀ ದೇಶವನ್ನ ಗಡಗಡ ನಡೆಸಿರ್ತಕ್ಕಂಥ ಯುವಕರು ಇವತ್ತು ಇಲ್ಲಿ ಬರ್ಬೇಕಂತ ಹೇಳ್ತಾ, ಇವತ್ತು 4G ಆಗಲಿ, 5G ಆಗಲಿ, ಇವತ್ತು 4G ಆಗಲಿ, 5G ಆಗಲಿ, 6G ಆಗಲಿ, ಬೇಕಾದ ನೀವು ಯೂಸ್ ಮಾಡ್ರಿ, ಕೊನೆಯದಾಗಿ ಕುಡಿಯೋದು ಗಂಜಿನ. ಹೌದಾ? ಕೊನೆಯದಾಗಿ ಕುಡಿಯೋದು ಗಂಜಿನ. ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ ಹಾಡವನ್ನ ನನ್ನ ಒಂದು ದನಿಯಿಂದ ಹಾಡ್ತಾ ಇದ್ದೀನಿ. ಗುರುಗಳಿಗೆ ಕಾಲು ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಲ ಮಾತಾಡ್ತೀರಿ, ಕಾಲು ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತಿ. ಕಾಲು ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತಿ. ಒಂದೇ ಜಾತಿ, ಒಂದೇ ಕುಲ, ಅಣ್ಣ ತಮ್ಮ ಎಲ್ಲ ಹೋಗಿ ಜಾತಿ ರಾಜಕಾರಣ ಈಗ ಜೋರಾಗೈತಿ. ಏ, ಕಾಲು ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಲ ಮಾತಾಡ್ತೀರಿ, ಕಾಲು ಕೆಟ್ಟಿಲ್ಲಪ್ಪ ನಿಮ್ಮ ತಲಿ ಕೆಟ್ಟೈತಿ. ಈಗಿನ ರಾಜಕಾರಣ ನೋಡಿದಂತ ಜನ ಎಲ್ಲ ಚಾ ಅಂಗಡಿ ಮುಂದ್ ಕುಂತ ನಗಂಗಾಗೈತಿ. ಈಗಿನ ರಾಜಕೀಯ ನೋಡಿದಂತ ಜನ ಎಲ್ಲ ಚಾ ಅಂಗಡಿ ಕುಂತ ಮುಂದ ನಗಂಗಾಗೈತಿ. ಕೊರೋನಾ ಬಂದು ಎಲ್ಲ ಹಾಳು ಮಾಡೈತೋ ಯಪ್ಪ.
ಚಾರ್ಜ್ ಕೊಟ್ರೆ ಇಲ್ಲಿಂದ ಅಲ್ಲಿ ಬರ್ತಾರ. ನಮ್ಮ ಕರ್ನಾಟಕದವ್ರಿಗೆ ಯಾಕೆ ಅನುಕೂಲ ಆಗುತ್ತಲ್ಲ? 20 ಕಿಲೋಮೀಟರ್ ನಮ್ಮ ಹಾರೂಗೇರಿ ಸುತ್ತಮುತ್ತಲ 10-15 ಪೆಟ್ರೋಲ್ ಅದಾವ. ಅವು ಮಾರೋದು ಪೆಟ್ರೋಲ್ ಬಂದು ಹೇಳ್ತಾರೆ ಇಲ್ಲಿ ತನಕ. ಯಾಕೆ ಹೇಳ್ತಾರ ಅವ್ರು? ಅವ್ರಿಗೆ ವರ್ಕೌಟ್ ಆಗ್ತೈತಿ. ಇವ್ರಿಗೆ ಯಾಕೆ ವರ್ಕೌಟ್ ಆಗಂಗಿಲ್ಲ? 20 ಕಿಲೋಮೀಟರ್ ಯಾಕೆ ವರ್ಕೌಟ್ ಆಗಂಗಿಲ್ಲ?
ಇವತ್ತು ಜಿಲ್ಲೆ ಉಸ್ತುವಾರಿಗಳಿದಿರಿ. 4 ದಿನ ನಿರಂತರ ರೈತ ಅನ್ನದಾತ ರಸ್ತೆ ಒಳಗೆ ಕುಂತಾನ. ಎಷ್ಟು ವಿನಂತಿ ಮಾಡಿಕೊಳ್ಳುದು, ಒಂದಿಷ್ಟು ವಿಚಾರ ಬೇಕು ನಿಮಗ. ಜಿಲ್ಲಾ ಉಸ್ತುವಾರಿ ಸಚಿವರದಿರಿ, ನಿಮ್ಮ ಮನೆಗೆ ಜನ ಬರೋದು ಬೇಡ. ಜಗತ್ತಿನ ಲಕ್ಷ ಮಂದಿ ಅನ್ನದಾತರ ರಸ್ತೆ ಮ್ಯಾಗ ಕುಂತಾರ. ಇಲ್ಲಿ ಬಂದ ಮನವಿ ತಗೊಂಡು ಒಂದು 500 ರೂಪಾಯಿ ಘೋಷಣೆ ಮಾಡಿದ್ರ ನಿಮಗೊಂದು ಗೌರವ ಬರ್ತೈತಿ. ಬರಾಕ್ ಪ್ರಯತ್ನ ಮಾಡ್ರಿ. ನೋಡ್ರಿ, ಮಂಗಳಮುಖಿಯವ್ರ ತಾಯಿಯವರು ಬಂದು ಬೆಂಬಲ ಕೊಡತ್ತಾರ. ನಿಮಗೊಂದ್ ಸ್ವಲ್ಪ ಅರಿವಿಗೆ ಬರ್ಬೇಕು. ವಿದ್ಯಾರ್ಥಿಗಳು ಬಂದ್ರು, ಡಾಕ್ಟರ್ ಬಂದ್ರು, ಇಂಜಿನಿಯರ್ ಬಂದ್ರು, ವಕೀಲರು ಬಂದ್ರು, ಮಿಲಿಟರಿ ದೇಶ ಸೇವಾ ಕಾಯ್ತಕ್ಕಂತ ಸೈನಿಕರು ನೋಡ್ರಿ, 4 ದಿನ ಆತ್ ಮನೆಗೆ ಹೋಗಿಲ್ಲ ಪಾಪ, 24 ತಾಸು ಕುಂತಾರ. ಜೋರಾಗಿ ಚಪ್ಪಾಳೆ ಹೊಡೀರಿ.
ಒಬ್ಬ ಸೈನಿಕನಿಗೆ ಗೌರವ ಇಲ್ಲ, ರೈತನಿಗೆ ಗೌರವ ಇಲ್ಲ. 20-30 ಸಾಧು ಸಂತರು ಬಂದ್ರೆ ಅವ್ರಿಗೆ ಗೌರವ ಇಲ್ಲ. ಇನ್ ಯಾರಿಗೆ ಗೌರವ ಕೊಡ್ತಿರೋ ಪುಣ್ಯಾತ್ಮರಿ ನೀವ? ನಿಮ್ಮ ರಾಜಕಾರಣ ರೈತರ ಗೋರಿ ಮ್ಯಾಗ ಕಟ್ಟಬೇಡ್ರಿ. ರೈತರ ಗೋರಿ ಮ್ಯಾಗ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಯಾರು. ಜಿಲ್ಲೆ ಒಳಗೆ ಬಹಳ ಜನ MLAಗಳಿದಿರಿ, MPಗಳಿದಿರಿ. ಪಕ್ಷಾತೀತವಾಗಿ ಹಾಲಿ ಇರ್ಲಿ ಮಾಜಿ ಇರ್ಲಿ, ವೇದಿಕೆಗೆ ಬಂದು ಬೆಂಬಲ ಕೊಡ್ರಿ. ಬೆಂಬಲ ಕೊಡುವಂತದೊಂದಿಷ್ಟು ಗೌರವ ಐತಿ ರೈತನಿಗೆ. ಇವತ್ತು ನೋಡ್ರಿ, ಒಂದ್ ಮಾತು ಹೇಳ್ತೀನಿ, ಖುಷಿ ಪಡ್ರಿ. ಇಲ್ಲಿ ಕುಂತ ಎಲ್ಲಾ ತಾಲೂಕಿನೊಳಗ ರಸ್ತಾ ಬಂದ್ ಆಗ್ಲಿಕ್ಕತ್ತಾವಂದ್ರ ನಿಮ್ಮ ಗುರ್ಲಾಪುರ ಶಕ್ತಿ ಇದು. ಗುರ್ಲಾಪುರ ಶಕ್ತಿ. ಬಹಳ ಮಂದಿ ಮಾತಾಡಿದ್ರ 30 ತಾರೀಕು ಮುಗಿತಂದ್ರ ಫ್ಯಾಕ್ಟ್ರಿ ಚಾಲೂ ಮಾಡ್ತೀವಿ, ಯಾರಿಗೇನ್ ಹೇಳಂಗಿಲ್ಲ ಅಂದ್ರ. ನಾವಲ್ಲ, ಪೊಲೀಸ್ ಅಧಿಕಾರಿಗಳ ಬಂದ್ ಮಾಡಾಕತ್ಯಾರು. ನಮ್ಮ ರೈತರ ಹಾರುಗೇರಿ ಕ್ರಾಸಿಗೆ ಸಂಪೂರ್ಣ ನಾಲ್ಕು ರೋಡ್ ಬಂದ್, ಹುಕ್ಕೇರಿ, ನಿಪ್ಪಾಣಿ, ಬೆಳಗಾವಿ, ಗೋಕಾಕ್, ಬೈಲಹೊಂಗಲ್, ಖಾನಾಪುರ, ಕಿತ್ತೂರ್, ಹುಕ್ಕೇರಿ ಭಾಗ ಎಲ್ಲಾ ಕಡೆ ರೈತರು ಬಂದ್ ಮಾಡಾಕತ್ಯಾರ. ಆ ಬಂದ್ ಮಾಡಿದ ರೈತರು ಸಹಿತ ಅಲ್ಲಿ ಬಂದ್ ಮಾಡಿ ಇಲ್ಲಿ ಬಂದ್ರೆ ಎಷ್ಟು ಲಕ್ಷ ಆಕತಿ ವಿಚಾರ ಮಾಡ್ಕೋ ಸಂಖ್ಯೆ. ರೈತರ ಸಂಖ್ಯೆ ಬಹಳ ಐತಿ. ಸ್ವಾಭಿಮಾನದ ರೈತ ಸಂಘ ಇವತ್ತು ಸೇರ್ಯಾದ. ಕಬ್ಬು ಬೆಳೆಗಾರ, ಸಾಮಾನ್ಯ ರೈತ, ದಲಿತ ಹೋರಾಟಗಾರ, ಕಾರ್ಮಿಕ ಹೋರಾಟಗಾರ ಎಲ್ಲರೂ ಬಂದು ಬೆಂಬಲ ಕೊಡಕತ್ತಾರ. ಅದಕ್ಕೆ ಈ ಭಾಗದ ರಾಜಕಾರಣಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ಅವ ಪುಣ್ಯಾತ್ಮ ಇನ್ನು ಜೀವಂತದಾನ, ಸಕ್ರಿಯ ಸಚಿವ, ಅವನ ಕರ್ಕೊಂಡು ಬರ್ರಿ. ನಾವೇ ನಾವು ಗುಂಡ ಹಾಕಂಗಿಲ್ಲ, ನಮ್ಮ ಕಲ್ಲಿಲ್ಲ, ನಿಂದ ಮಾಡಂಗಿಲ್ಲ, ಟೀಕ ಮಾಡಂಗಿಲ್ಲ. ಬಂದು ನಿಂದ್ರು. ಫ್ಯಾಕ್ಟ್ರಿ ಅವ್ರು 3500 ಕೊಡ್ಲಿಲ್ಲ ಅಂದ್ರ ಸರ್ಕಾರ ಅದನ್ನ ತಗೋತೀನಿ ಅಂತ ಒಂದು ಮಾತು ಹೇಳುವ. ರಾಜ್ಯದ ರೈತರು ನಿಮ್ ಜೊತೆ ಇರ್ತಾರ, ಫ್ಯಾಕ್ಟ್ರಿ ಅವ್ರು ನಿಮ್ ಜೊತೆ ಇರಂಗಿಲ್ಲ, ರೈತರು ನಿಮ್ ಜೊತೆ ಇರೋರು ಅದಾರ. ಒಂದ್ ಸ್ವಲ್ಪ ಬಂದು ಸ್ವಾಭಿಮಾನ ಗೌರವ ಕೊಟ್ಟು ಬೆಂಬಲ ಕೊಟ್ಟು ಮಾತನಾಡೋದು ಕಲೀರಿ. ಬಾಳ ಎಚ್ಚರಿಕೆ ಹೋಗ್ಬೇಕು, ದುರುಪಯೋಗ ತಗೋಬ್ಯಾಡ್ರಿ, ದುರುಪಯೋಗ ಯಾರು ತಗೋಬ್ಯಾಡ್ರಿ. ಬರ್ರಿ, ರೈತ ಹೋರಾಟ ಕಿಚ್ಚಿ ಕಟ್ಟಿ ಹೊಡಿ ಹೊಡೆದ ಬಂದು ರೈತನಿಗೆ ಗೌರವ ಕೊಟ್ಟು ತಲೆ ಭಾಗ ಒಂದು ರೇಟ್ ಘೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ರಿ.
ಈಗಾಗಲೇ ಮಾಲಿಂಗ್ಪುರದಿಂದ 500 ಬೈಕ್ ಬರತ್ತಾವ ಬಂದು ಬಕಾಲಿ ಮತ್ ಹೋರಾಟ ಮಾಡತ್ತು. ಇಲ್ಲಿವರೆಗೂ ಕೂಡ ಯಾರೋ ಜಿಲ್ಲಾ ಮಟ್ಟ ಅಧಿಕಾರಿಗಳು ಕೂಡ ಬರದೇ ಇರ್ತಕ್ಕಂಥ ಆತಂಕ ಕೂಡ ನಮಗ ಎಲ್ಲರಿಗೂ ಇತ್ತು. ಅದಕ್ಕಾಗಿ ಈಗ DSP ಅವರಲ್ಲಿ ಕರೆದ್ರು ನಮ್ಮನ್ನ. ಕರೆದ 5 ಗಂಟೆಕಂದ್ರೆ ಜಿಲ್ಲಾಧಿಕಾರಿ ಅವರಲ್ಲಿ ಬರ್ತೋ ಅಂತ ಹೇಳಿದ್ದಾರೆ. ಅವ್ರೇನು ಸಂದೇಶ ತಗೊಂಡ್ಬರ್ತಾರೋ ಅನ್ನೋದು ನಾವು ಕಾಯ್ಬೇಕಾಗಿತ್ತು, ಹೌದಲ್ಲ? ಮತ್ತ ಇನ್ನ ಯಾರು ಬರೋರ್ದವ್ರ ಜನರಿಗೂ ಹೇಳ್ರಿ. ಯಾಕಂದ್ರ ಒಳ್ಳೆ ಸಂದೇಶ ಇತ್ತಪ್ಪ ಅಂತಂದ್ರ ಅದನ್ನೆಲ್ಲರೂ ಗೌರವಿಸುದ.
ಯಾಕಂದ್ರೆ ಅವರು ಕೂಡ ಬಹಳಷ್ಟ ಜಿಲ್ಲಾಧಿಕಾರಿ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಅದಾರು. ನಮ್ಮ ಜೊತೆ ಸುಮಾರು ಈಗ ಒಂದು ವರ್ಷ 2 ವರ್ಷದಿಂದ ಬಂದರು. ಒಳ್ಳೆ ಒಡನಾಟ ನಾವು ಅವರ ಕೂಡಿ ನಿಮ್ಮ ರಾಯಬಾಗ ಕೆರೆ ಇರ್ಬೋದು, ಸಂಕೇಶ್ವರ APMC ಖಾಸಗೀಕರಣದೊಳಗಿತ್ತು 25 ವರ್ಷದಿಂದ. ಅದು ನಾವೆಲ್ಲ ಅವರು ಗುರುಗಳ ನೇತೃತ್ವದಾಗ ಅದನ್ನ ಗೌರ್ಮೆಂಟ್ APMC ಮಾಡಿದ್ವು. ಬೆಳಗಾವಿ ಒಳಗ ಸುಮಾರು 80 ಎಕರೆ ಜಮೀನು ಖಾಸಗೀಕರಣದವ್ರು ನಡೆಸ್ತಾರೋ ಅದನ್ನೆಲ್ಲ ಹೋರಾಟ ಮಾಡಿ ಕೂಡ ಅದನ್ನು ಬಂದ್ ಮಾಡಿ ಅಂತ ಹಲವಾರು. ಇವತ್ತು ನಿಮ್ಮಲ್ಲಿ ರಾಯಬಾಗದಾಗ ಕೆರೆ ತುಂಬತಕ್ಕಂಥದ್ದು ಒಂದು 100 ಕೋಟಿ ರೂಪಾಯಿ ಪ್ರಾಜೆಕ್ಟ್ 8 ವರ್ಷದಿಂದ ವಿಳಂಬ ಆಗಿತ್ತು. ಅದನ್ನ ನಾವೆಲ್ಲರೂ ಕೂಡ ರೈತ ಸಂಘ ಗುರುಗಳ ಹೋರಾಟ ಮಾಡಿ ಅದಕ್ಕೂ ಕೂಡ ಇದೆಲ್ಲ ವರ್ಕ್ ಮುಗಿದೈತೆ. ಅದನ್ನ ಬಟನ್ ಬಿಡಬೇಕಾಗಿತ್ತು. ನಾವು ಕಬ್ಬಿನ ಗದ್ದಲದಾಗ ಅವ್ರನ್ನ ಕರ್ಕೊಂಡು ಹೋಗಕ್ಕಾಗಿಲ್ಲ. ಅದಕ್ಕಾಗಿ ಒಳ್ಳೆ ಜಿಲ್ಲಾಧಿಕಾರಿಗಳು ನಾನು ಕೂಡ ಬಹಳಷ್ಟು ಅವ್ರ ಜೊತೆ ಈಗ ಅರ್ಧ ಗಂಟೆ ಡಿಸ್ಕಷನ್ ಮಾಡಿದ್ರು ಅವ್ರು. ಯಾಕಂದ್ರ ನೀವೆಲ್ಲ ಲಕ್ಷಾಂತರ ಜನ ಸೇರಾತಿರಪ್ಪ, ನಾ ಬಂದಾಗ ಗಲಾಟೆ ಅದು ಮಾಡಕ್ ಹೋಗ್ಬೇಡ್ರಿ, 500 ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತೇಳಿ ಕೇಳತ್ತು. ಹೌದಿಲ್ರಿ? ಹಳ್ಳಿಯೊಳಗೆ ಹೋಗ್ತಕ್ಕಂಥ ತೊಂದರೆ ಕೊಡ್ತಕ್ಕಂಥ ಜನ ಪ್ರಾರಂಭ ಆಗ್ತೈತಿ. ಅದಕ್ಕಾಗಿ ತಾವ ಎಚ್ಚೆತ್ತ ತಕ್ಷಣ ಇಲ್ಲ ಅಂತಂದ್ರ ಈಗ ಬರೇ ಅಲ್ಲೊಂದು 200 ಜನ ನಮ್ಮವ್ರ ಆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಯಾರ. ನಾಳೆ ನಾವು 5 ಲಕ್ಷ ಜನ ಬಂದ್ರೆ ಏನ್ ಮಾಡ್ತೀರಪ್ಪ ನೀವು? ಏನ್ ಮಾಡ್ತೀರಿ? 5 ಲಕ್ಷ ಜನ ಪೊಲೀಸರ ಪಾಪ ಅಂತಂದ್ರ 10,000 ಜನ ಇದ್ರಿ. ನಾವು 5 ಲಕ್ಷ ಮಂದಿ ಬಂದ್ರೆ ಏನ್ ಮಾಡುವ? ಈಗ ಹೆಂಗ ಇವತ್ತಿಲ್ಲಿ ಗುರ್ಲಾಪುರದಾಗ ಬಂದ್ ಮಾಡಿ ಕೂತಿದ್ರ ಅದು ಸ್ಟೇಜ್ ಹಾಕ್ಬಿಡ್ತು ನೋಡ್ರಿ. ಈಗ ನಮಗೆ ರೈತರ ರಗಡದಾವ, ಐಕ್ಯ ರಗಡದಾವ, ಮತ್ತ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಸಾವಿರಾರು ಟನ್ ಬೀಳ್ತಕ್ಕಂಥ ಪುಣ್ಯಾತ್ಮರು ನಮ್ಮ ಬೆನ್ನ ಹತ್ತಿದ್ರೆ ನಮಗ್ ಭಯ ಇಲ್ಲ, ಎದ್ರಲ್ಲೂ ಭಯ ಇಲ್ಲ. ಈ ಜಾತ್ರೆ ಅಲ್ಲಿ ಹೋಗ್ಬೇಕಂತಂದ್ರ ಹಂಗ ತೀರ್ಮಾನ ಮಾಡ್ರಿ. ಹೌದಿಲ್ಲ? ಹೌದಿಲ್ರಿ? ಈ ಗುರ್ಲಾಪುರ ಜಾತ್ರೆ ರಾಷ್ಟ್ರೀಯ ಹೆದ್ದಾರಿಗೆ ಹೋಗ್ಬೇಕಪ್ಪ ಅಂತಂದ್ರ ವಿಚಾರ ಮಾಡ್ರಿ. ಯಾರು ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಕಾರ್ಖಾನೆ ಮಾಲೀಕ ಇರ್ಬೋದು, ಈ ಜಾತ್ರೆ ಏನಾದ್ರು ಕಿತ್ತ ರಾಷ್ಟ್ರೀಯ ಹೆದ್ದಾರಿಗೆ ಹೋಗುವಂತ ಪರಿಸ್ಥಿತಿಯನ್ನು ನೀವೇನಾದ್ರೂ ತಂದ್ರಪ್ಪ ಅಂತಂದ್ರ ಅವಾಗ ನಾಳೆ ನಾವು 5 ಲಕ್ಷ ಮಂದಿ ಸೇರ್ತೇವೆ ಅಂತ. ಹೌದಲ್ರಿ? ಅಲ್ಲಿ ಕೂತಪ್ಪ ಅಂದ್ರೆ ಸಿದ್ದರಾಮಯ್ಯ ಅಲ್ಲ, ನರೇಂದ್ರ ಮೋದಿ ಬಂದ್ರು ಬಿಡೋರಲ್ಲ ನಾವು. ಅವಾಗ ಕಬ್ಬಿನ ಬೆಲೆ 3,500 ಅಲ್ಲ, ಅವಾಗ 5,000 ಕೇಳ್ತು ಗುರುಗಳು ಹೋದಂದ್ರೆ. ಅವತಾರ ಚೇಂಜ್ ಆಕತ್ತ. ಯಾಕಂದ್ರ ನಿಮ್ ಜನಶಕ್ತಿ ಮೇಲೆ ಅವತಾರ ಐತಿಲ್ಲ. ಜನಶಕ್ತಿ ಮೇಲೆ ಈ ಜಗತ್ತಿನಾಗ ಯಾವ ದೊಡ್ಡವಲ್ಲ, ಜನ ದೇವ್ರ. ಇವತ್ತ ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಕೂಡ ಪಗಾರ ಕೊಡ್ತಕ್ಕಂಥವ್ರು ನಮ್ಮ ತೆರಿಗೆ ಹಣದ ಮೇಲೆ ಪಗಾರ ಹೋಗತ್. ನಮ್ಮ ಸೇವಾ ಮಾಡಕ್ ಮುಖ್ಯಮಂತ್ರಿ ಅದಾರ. ಯಾಕಪ್ಪ, ಯಾಕೆ ನಿಮ್ಮ ಮಂಡತನ ಏನಿದೆ ಬಂದು ಹೇಳಕ್ರಪ್ಪ?
ಇಲ್ಲಿ ಏನಿದ್ರು ಕಾರ್ಖಾನೆಯವರ ನೀವು ಬಂದು ಹೇಳ್ರಲ್ಲ, ಜನ ತೀರ್ಮಾನ ಮಾಡ್ತಾರ, ಹೌದಿಲ್ರಿ? ನೀವು ಯಾಕೆ ಅನ್ಸತ್ರಿ? ಅನ್ಸಾಕೇನಿ ತುಡುಗಿ ತುಡುಗಿನಿ ವ್ಯವಹಾರ ಐತಿ. ನಾವು ದುಡಿದು ವರ್ಷ ಆತು, ನಮ್ಮ ಮಾಲಿಗೆ ರೊಕ್ಕ ಕೊಡ್ರಿ. 10 ವರ್ಷ ನಮ್ಮನ್ನ ಲೂಟಿ ಮಾಡತ್ತೀರಿ, ನೀವು ಇಟ್ಟ ರೊಕ್ಕ ಕೊಡತ್ತೀರಿ. ಈ ಸಲ ಒಂದು 500 ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತೇಳಿ ಕೇಳತ್ತು, ಹೌದಿಲ್ರಿ? ಅದಕ್ಕಾಗಿ ಇದು ಅರ್ಥ ಮಾಡ್ಕೋರಿ. ಇವತ್ತು ಲಕ್ಷ ಜನಕ್ಕಿಂತ ಮೇಲ್ಪಟ್ಟ ಜನ ಜಾಸ್ತಿ ಸೇರತ್ತಾರೋ. ತಪ್ಪರೆ ನಾಳೆ ರಾಷ್ಟ್ರೀಯ ಹೆದ್ದಾರಿಗೆ 5 ಲಕ್ಷ ಜನ ಬಂದು ಕುಳಿತು ಅವಾಗ ಪೊಲೀಸ್ ಇಲಾಖೆಗೂ ಕೂಡ ಕಂಟ್ರೋಲ್ ಮಾಡಕ್ಕಾಗುದಿಲ್ಲ, ಜಿಲ್ಲಾಧಿಕಾರಿ ಕಂಟ್ರೋಲ್ ಮಾಡಕ್ಕಾಗುದಿಲ್ಲ. ಮುಖ್ಯಮಂತ್ರಿ ಈ ಕಡೆಯಿಂದ ಬರಬೇಕು, ನರೇಂದ್ರ ಮೋದಿ ಆ ಕಡೆಯಿಂದ ಬರಬೇಕು. ಇಬ್ಬರು ಕೂಡ 5,000 ಕೊಟ್ಟಾಗ ಹೇಳೋ ಮಕ್ಕಳು ನೋಡ್ರಿ ಹೆಂಗ್ ಮಾಡ್ತಾರಪ್ಪ. ಆ ಪರಿಸ್ಥಿತಿಗೆ ಬರ್ತಾ ಇದೆ. ನಾ ಬರತ್ತಿಲ್ಲ, ನಮ್ಮ ಹುಲಿಗಳು ರೆಡಿ ಆಗಿದಾವ, ರೈತ ಹುಲಿಗಳು ರೆಡಿ ಆಗಿದಾವ. ಕುದಿಯಾತೈತಿ, ರೊಕ್ಕ ಬೇಕಾಗಿತ್ತು ನಮಗ. ಕಬ್ಬ ಬಂತು, ಎಷ್ಟು ವರ್ಷ ಅಂತ ಮೋಸ ಮಾಡೋರು ನೀವು. ಈ ಸಲ ಶನಿ ಆಗಿದ್ವು, ನಾವು ಒಕ್ಕಟ್ಟಾಗಿದ್ವು. ನೋಡ್ಬೋದು ನೀವು ಇವತ್ತ ಇವೆಲ್ಲ ಕೂಡ ನೀವು ಮೀಡಿಯಾದಾಗ ಕೂತ್ಕೊಂಡು.